ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel Sujatha Fashion. ಹಿಂದಿನ ವಿಡಿಯೋದಲ್ಲಿ Cutting ಮಾಡಿದಂಥ ಅಜ್ಜಿಯಂದ್ರ ಬ್ಲೌಸ್ನ ಇವತ್ತಿನ ವಿಡಿಯೋದಲ್ಲಿ Stitching ಮಾಡೋದು ಹೇಗಂತ ನೋಡೋಣ. ಸೊ ಮೊದಲನೇದಾಗಿ ಒಂದು ಕಾಲು ಇಂಚಿನಷ್ಟು ಬೆನ್ಪಟ್ಟಿಯಲ್ಲಿ ಮಡಚಿ ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ಹಾಗೆ ಒನ್ ಇಂಚು ಮತ್ತೆ ಮಡಿಸ್ತಾ ಇದ್ದೀನಿ. ನೀವಿನ್ನೂ ಆ ವಿಡಿಯೋ ನೋಡಿಲ್ಲ ಅಂತಂದರೆ ಈಗಲೇ ಹೋಗಿ ಆ ವಿಡಿಯೋನ ನೋಡ್ಕೊಂಡು ಬನ್ನಿ ಆಯಿತಾ. ಆಮೇಲೆ Stitching ವಿಡಿಯೋನ ನಾನು ನೋಡಿ. ಹಾಗೆ ಟಕ್ಸ್ ಪಾಯಿಂಟ್ ಕೂಡ ಹಿಡ್ಕೋತಾ ಇದ್ದೀನಿ. ನಾರ್ಮಲ್ ಬ್ಲೌಸ್ ಹೊಲಿಯೋದಕ್ಕೂ ಅಜ್ಜಿ ಅಂದ್ರೆ ಬ್ಲೌಸ್ ಹೊಲಿಯೋದಕ್ಕೂ ತುಂಬ ಅಂದರೆ ತುಂಬಾ ಡಿಫ್ರೆನ್ಸಸ್ ಇದೆ. ನೋಡಿ, ಇವಾಗ ಫ್ರಂಟ್ ಪಾರ್ಟನ್ನು ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ನಾವೇನು ಟಕ್ಸ್ ಪಾಯಿಂಟಿಗೆಲ್ಲ ಮಾರ್ಕ್ ಹಾಕಿರ್ತೀವಲ್ವ, ಸೊ ಅದನ್ನೇ ನಾನಿಲ್ಲಿ ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ಆದಷ್ಟು ಇವರ ಬ್ಲೌಸ್ಗಳನ್ನ ಕೇರ್ಫುಲ್ಲಾಗಿ ಸ್ಟಿಚ್ ಮಾಡಬೇಕಾಗತ್ತೆ. ನೋಡಿ, ಫೋರ್ ಟಕ್ಸ್ ಬ್ಲೌಸ್ ಇರೋದ್ರಿಂದ ಇದನ್ನು ಫೋರ್ ಟಕ್ಸ್ ಆಗಿನ ಕಟ್ಕೋತಾ ಇದ್ದೀನಿ. ನಾರ್ಮಲ್ ಬ್ಲೌಸ್ಗಿನ ಈ ಅಜ್ಜಿಯಂದ್ರ ಬ್ಲೌಸು ತುಂಬಾ ಡಿಫ್ರೆಂಟ್ ಆಗಿರತ್ತೆ. ನೋಡಿಕೊಂಡು ಸ್ಟಿಚ್ ಮಾಡಬೇಕು ತುಂಬ ಕೇರ್ಫುಲ್ಲಾಗಿ. ಯಾಕಂದರೆ ನಾರ್ಮಲಿ ಸ್ಟಿಚ್ ಮಾಡೋರು ಬ್ಲೌಸು ನಾವು ಅಂದಾಜಲ್ಲಿ ಹೊಲಿಬೋದು, ಬಟ್ ಇವ್ರದ್ದು ನಾವು ಅಂದಾಜು ಹೊಲಿತೀವಿ ಅನ್ನೋಕ್ಕಾಗಲ್ಲ. ಯಾಕಂದರೆ ಏನು ಅವ್ರ ಮೈ ಕೈಯಲ್ಲಿ ಏನಿರೋದಿಲ್ಲ, ಎಂತ ಇಲ್ಲ, ಕೈಗೆ ಇಷ್ಟಿಷ್ಟೇ ಇರತ್ತೆ. ಅವ್ರಿಗೆ ಒಂದು ಸ್ವಲ್ಪ ಲೂಸ್ ಹೊಲ್ದು ಕೊಟ್ಟರು ಕಿರಿಕಿರಿ ಸ್ಟಾರ್ಟ್ ಮಾಡಿಬಿಡ್ತಾರೆ. ಒಂದು ಸ್ವಲ್ಪ ಲೂಸ್ ಆದರೆ ಏನಿದು ಅಂಗಿ ಹೊಲ್ದಂಗೆ ಹೊಲ್ದ್ಬಿಟ್ಟಿದೀಯಾ ಅಂತಾರೆ. ಒಂದು ಸ್ವಲ್ಪ ಫಿಟ್ ಆದರೂ ಇದೇನಿದು ಇದನ್ನು ಹಾಕ್ಕೊಂಡಂಗೆ ಆಗ್ತದೆ, ಇಷ್ಟ್ಯಾಕೆ ಫಿಟ್ ಹೊಲ್ದಿದೀಯಾ ಅಂತಾರೆ. ಸೊ ನಮ್ಮ ನಾರ್ಮಲಿ ಮನುಷ್ಯರು ಅಂದರೆ ನಾರ್ಮಲಿ ನಮ್ಮದೇನಿರುತ್ತೆ ಸ್ವಲ್ಪ ತುಂಬಿಕೊಂಡಿರ್ತೀವಿ ಮೈಕೈಯೆಲ್ಲ. ಬಟ್ ಅಜ್ಜಿಯರು ಏನಿರ್ತಾರೆ ತುಂಬ ತೆಳ್ಳಗೆ. ಈಗ ನನಗೆ ಬಂದಿರುವಂಥ ಅಜ್ಜಿದಂತೂ ಅಗದಿ ಫುಲ್ಲು ತೆಳ್ಳ, ಕೈಯೆಲ್ಲ ಇಷ್ಟಿಷ್ಟೇ. ಸೊ ನೋಡಿಕೊಂಡು ಹೊಲಿಬೇಕು ನಾವು. ಒಂದು ಸ್ವಲ್ಪ ಲೂಸ್ ಆದರೆ ಅಂಗಿ ಹೊಲ್ದಿದ್ಯಾ ಏನು ಜಂಪರ್ ಹೊಲ್ದಿದ್ಯಾ ಅನ್ನೋಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಹಾಗಾಗಿ ಇದನ್ನು ನಾವು ಕೇರ್ಫುಲ್ಲಾಗಿ ಸ್ಟಿಚ್ ಮಾಡಬೇಕಾಗತ್ತೆ. ಅಂದಾಜು ಕಣ್ಣಳತೆಯಲ್ಲಿ Cutting ಮಾಡ್ತೀವಿ ಅಥವಾ ಅಂದಾಜು ಕಣ್ಣಳತೆಯಲ್ಲೇ Stitching ಮಾಡ್ತೀವಿ ಅಂತ ಅನ್ನೋಕ್ಕಾಗೋದಿಲ್ಲ. ಇವಾಗ ನೋಡಿ, ಕ್ರಾಸ್ ಬೆಲ್ಟ್ನ ನಾನು ಸೆಂಟ್ರಲ್ಲಿ ಓಪನ್ ಮಾಡ್ಕೊಂಡಿರಲಿಲ್ಲ, ಎರಡೂ ಕೂಡ ಹಾಗೆ ಇತ್ತು. ಡೈರೆಕ್ಟ್ ಒಮ್ಮೆನೇ ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಯಾಕೋ ಮಿಷಿನ್ ಕೂಡ ಪ್ರಾಬ್ಲಮ್ ಮಾಡ್ತಾಯಿತ್ತು, ಪದೇ ಪದೇ ದಾರ ಬೇರೆ ಕಟ್ ಆಗ್ತಾಯಿತ್ತು. ಹಾಗೇ Stitching ಮಾಡ್ತಾ ಇದ್ದೇನೆ. ನೋಡಿ, ಈ ರೀತಿ ಎರಡೂ ಕೂಡ ಇಟ್ಕೊಂಡು ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ಬೇಗ ಆಗತ್ತೆ ಬ್ಲೌಸು, ಓಕೆನಾ. ನೋಡಿ ಎಷ್ಟು ಮಿಷಿನ್ ಕಾಡ್ತಿದೆ ಅಂದರೆ ಪದೇ ಪದೇ ದಾರ ಕಟ್ಟಾಗ್ತಿದೆ.
ನೋಡಿ, ಇವಾಗ ಕ್ರಾಸ್ ಬೆಲ್ಟು ಸ್ಟಿಚ್ ಆಯಿತು. ಇದನ್ನು ಸೆಂಟ್ರ್ ಫೋಲ್ಡ್ ಮಾಡಿಕೊಂಡು ಇವಾಗ ಬೇರೆ ಬೇರೆ ಮಾಡಿಕೊಂಡು ಫ್ರಂಟ್ ಪಾರ್ಟಿಗೆ ಅಟ್ಯಾಚ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಕ್ರಾಸಾಗಿ ಇಟ್ಕೊಂಡು ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ನೋಡಿ, ಎರಡೂ ಕೂಡ ಅಟ್ಯಾಚ್ ಮಾಡ್ಕೋತಾ ಇದ್ದೀನಿ. ಎರಡೂ ಕೂಡ ಅಟ್ಯಾಚ್ ಆದಮೇಲೆ ಇವಾಗ ಅದನ್ನು ಫೋಲ್ಡ್ ಮಾಡಿ ಮತ್ತೆ ಅದನ್ನು ಜಾಯಿಂಟ್ ಮಾಡಿಕೊಂಡು ಸ್ಟಿಚ್ ಮಾಡ್ತಾಯಿದ್ದೀನಿ. ಈ ಕ್ರಾಸ್ ಬೆಲ್ಟ್ನ ನಾವು ಎರಡು ಮೂರು ರೀತಿಯಲ್ಲಿ ಸ್ಟಿಚ್ ಮಾಡ್ಕೋಬೋದು. ಇದು ನಂದು ಬೇಸಿಕ್, ಈ ರೀತಿ ಮಾಡ್ತೀನಿ ನಾನು. ಇದನ್ನೇ ಇನ್ನೊಂದು ರೀತಿಯೂ ಸ್ಟಿಚ್ ಮಾಡ್ಕೋಬೋದು. ನೋಡೋಣ, ಮುಂದಿನ ವಿಡಿಯೋದಲ್ಲಿ ತೋರಿಸೋದಾದರೆ ತೋರಿಸ್ತೀನಿ ಹೇಗೆಲ್ಲ ಸ್ಟಿಚ್ ಮಾಡ್ಬೋದು ಕ್ರಾಸ್ ಬೆಲ್ಟ್ನ ಅಂತ. ನೋಡಿ, ಇವಾಗ ಇದನ್ನು ಓಪನ್ ಮಾಡಿಕೊಂಡೆ. ಇನ್ನು ಇದು ಎಕ್ಸ್ಟ್ರಾ ಏನು ಬಂದಿರತ್ತಲ್ಲ ಕ್ರಾಸ್ ಬೆಲ್ಟು, ಅದನ್ನು ಕಟ್ ಮಾಡ್ಕೊಂಬಿಡಬೇಕು. ಸ್ಟಿಚಿಂಗಿಗೆ ಪ್ರಾಬ್ಲಮ್ ಆಗುತ್ತೆ ಸ್ಟಿಚ್ ಮಾಡುವಾಗ, ಸೊ ಅದಕ್ಕೋಸ್ಕರ ಇದೆಲ್ಲ ನೋಡಿ. ಇವಾಗ ಇದಕ್ಕಿನ್ನು ಕಾಸ್ಪೆಟ್ಟಿಗೆ ಒಂದು ಪಟ್ಟಿ ಕಟ್ ಮಾಡ್ಕೊಂಡಿರಲಿಲ್ಲ, ಇವಾಗ ಕಟ್ ಮಾಡಿಕೊಂಡು ಅಟ್ಯಾಚ್ ಮಾಡ್ತಾಯಿದ್ದೀನಿ. ಇದು ಕಾಸು ಪಟ್ಟಿ ನೋಡಿ, ಈ ರೀತಿ ಡಬಲ್ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೊತಾ ಇದ್ದೀನಿ. ಹಾಗೆ ಗುಂಡಿ ಪಟ್ಟಿಗೆ ಬಟ್ಟೆನ ಅಟ್ಯಾಚ್ ಮಾಡ್ಕೋತಾ ಇದ್ದೀನಿ. ಬಟ್ ಇದನ್ನು ಸಿಂಗಲ್ ಪಟ್ಟೀಲಿ ಅಟ್ಯಾಚ್ ಮಾಡ್ಕೋತಾ ಇದ್ದೀನಿ. ಇದನ್ನು ನೋಡಿ, ಈ ರೀತಿ ಓಪನ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೋತೀನಿ. ನೋಡಿ, ಸ್ಟಿಚ್ ಆದ ನಂತರ ಇದನ್ನು ಟರ್ನ್ ಮಾಡಿ ಮತ್ತೊಂದು ಸ್ಟಿಚ್ ಹಾಕೋಬೇಕು. ಸೊ ಇದು ಸ್ಟಿಚ್ ಆದಮೇಲೆ ಇನ್ನೊಂದನ್ನು ಕೂಡ ನೋಡಿ ಈ ರೀತಿ ಟರ್ನ್ ಮಾಡಿ ಒಂದು ಸ್ಟಿಚ್ ಹಾಕೊಂಡ ನಂತರ ಇವಾಗ ಇದನ್ನು ಈ ರೀತಿ ಮಡಚ್ಕೊಂಡು ಆ ನಂತರ ನಾವು ಸ್ಟಿಚ್ ಮಾಡ್ಕೋಬೇಕಾಗತ್ತೆ. ಇದನ್ನು ಅರ್ಧ ಇಂಚು ಎಕ್ಸ್ಟ್ರಾ ಬಿಟ್ಟು ಫೋಲ್ಡ್ ಮಾಡಿಕೊಂಡು ಲಾಸ್ಟಿಗೆ ಲಾಕ್ ಮಾಡ್ಕೊಂಬಿಟ್ರೆ ಕ್ಲಿಯರ್ ಆಗುತ್ತೆ. ಇವಾಗ ಇದನ್ನು ಎಕ್ಸ್ಟ್ರಾ ಪೀಸ್ನ ಕಟ್ ಮಾಡಿಕೊಂಡು ಇದು ನೋಡಿ ಎರಡು ಹೆಚ್ಚು ಕಮ್ಮಿ ಇದೆ. ಸೊ ಹಾಗಾಗಿ ಅಳತೆ ಬ್ಲೌಸ್ನಲ್ಲಿ ಎಷ್ಟಿದೆ ನೋಡಿಕೊಂಡು ಕಟ್ ಮಾಡ್ಕೊಂಬಿಡಬೇಕು. ನೋಡಿ, ಇಷ್ಟು ಎಕ್ಸ್ಟ್ರಾ ಬರ್ತಾ ಇದೆ. ಇಲ್ಲಿಗೆ ಮಾರ್ಕ್ ಹಾಕ್ಕೊಂಡ್ಬಿಡ್ತೀನಿ. ಮಾರ್ಕ್ ಹಾಕ್ಕೊಂಡ್ಬಿಟ್ಟು ಇದನ್ನು ಎಕ್ಸ್ಟ್ರಾನ ಕಟ್ ಮಾಡ್ಕೊಂಡಾಯಿತು. ಇವಾಗ ಫ್ರಂಟ್ ಪಾರ್ಟು ರೆಡಿ ಆಯಿತು. ನೋಡಿ, ಇವಾಗ ಸ್ಲೀವ್ಸು ಬಟ್ಟೆ ಕೊಡೋದಿತ್ತು ಇಲ್ಲಿ ಒಂದು ಸ್ವಲ್ಪ ನಿಮಗೆ ಕಟಿಂಗಲ್ಲಿ ಹೇಳಿದ್ದೆ ನಾನು ನಿಮಗೆ. ಸೊ ಇಲ್ಲೊಂದು ಸ್ವಲ್ಪ ಬಟ್ಟೆ ಕೊಡ್ತಾಯಿದ್ದೀನಿ.
ಈ ರೀತಿ ಅವರಿಗೆ ಬಟ್ಟೆ ಕೂಡ ಬರಬಾರ್ದು ಕಂಕುಳಲ್ಲಿ, ಆ ರೀತಿ ಹೇಳ್ತಾರೆ. ಬಟ್ ಬಟ್ಟೆ ಕಡಿಮೆ ತರ್ತಾರೆ. ಬಟ್ಟೆ ಕಡಿಮೆ ತರೋದ್ರಿಂದ ಕಂಕುಳದಲ್ಲಿ ಬಟ್ಟೆ ಬಂದೇ ಬರುತ್ತಲ್ವ. ಈ ರೀತಿ ಬಟ್ಟೆ ಹಚ್ಚೋದ್ರಿಂದ ಏನು ಹೇಳ್ತಾರೆ ಅವರು, ಏನಪ್ಪ ಅದು ತ್ಯಾಪಿ ಬಡಿತೀಯಾ, ತ್ಯಾಪಿ ಎಲ್ಲ ಬಡಿಬೇಡ ಅಂತಾರೆ. ಬಟ್ ಮತ್ತು ಏನು ಮಾಡೋಕ್ಕಾಗತ್ತೆ, ನಾವು ಬಟ್ಟೆ ಕಡಿಮೆ ಇದ್ದರೆ ಅಲ್ವಾ. ಸೊ ಅಜ್ಜಿಯರ್ದು ಒಂದಲ್ಲ ಎರಡಲ್ಲ ಕಿರಿಕಿರಿ, ತುಂಬ ಕಿರಿಕಿರಿ. ಅವರ ಬ್ಲೌಸ್ನ ಹಿಡಿಬೇಕು ಅಂದರೆ ನಾವು ತುಂಬ ಗಟ್ಟಿವಂತರಾಗಿರಬೇಕು. ಯಾಕೆ ಓಕೆನಾ? ಎಷ್ಟು ನಾವು ಅವ್ರಿಗೆ ಚೆನ್ನಾಗಿ ಹೊಲಿದು ಕೊಟ್ಟರು ಏನಾದರೂ ಅವ್ರು ಕಿರಿಕಿರಿ ಮಾಡ್ತಾನೆ ಇರ್ತಾರೆ. ಬೈ ನಾವು Stitching ಮಾಡ್ತಿದ್ದೀವಿ ಅಂದಮೇಲೆ ಎಲ್ಲರದ್ದು ಹೊಲಿಯಬೇಕು, ಹೊಲಿಯಲೇಬೇಕಲ್ಲ ಅಲ್ವಾ. ಸೊ ಹೊಲಿಯೋಕ್ಕಾಗಲ್ಲ ಅನ್ನೋಕ್ಕಾಗತ್ತಾ ಇಲ್ವಲ್ಲ. ಯಾಕಂದರೆ ಇದೊಂದು ನಮ್ಮ ಕೆಲಸ ಅಂದಮೇಲೆ ನಾವು ಎಲ್ಲರದು ಸ್ಟಿಚ್ ಮಾಡಬೇಕಾಗತ್ತೆ. ಅವ್ರು ಕಿರಿಕಿರಿ ಮಾಡ್ತಾರೆ, ಎಲ್ಲಿದಪ್ಪ ಅವ್ರದ್ದು ಸ್ಟಿಚ್ ಮಾಡಲ್ಲ ಅಂತ ಹೇಳೋಕ್ಕಾಗೋದಿಲ್ಲ. ಸೊ ನೋಡಿ, ಶೋಲ್ಡ್ರು ಕೂಡ Stitching ಮಾಡಿಕೊಂಡೆ. ಇವಾಗ ನೋಡಿ ಆರ್ಮೋಲು ಕರೆಕ್ಟ್ ಇದೆಯಾ ಅಂತ ನೋಡ್ಕೋಬೇಕು. ಇಲ್ಲಿ ನೋಡಿ, ಬ್ಯಾಕ್ ಸೈಡ್ದು ಸ್ವಲ್ಪ ಎಕ್ಸ್ಟ್ರಾ ಇದೆ, ಅದನ್ನು ಮಾರ್ಕ್ ಹಾಕ್ಕೊಂಡು ಕಟ್ ಮಾಡ್ಕೊತಾ ಇದ್ದೀನಿ. ನೋಡಿ ಇವಾಗ ಫ್ರಂಟ್ ಪಾರ್ಟಲ್ಲಿ ಎಷ್ಟಿದೆ ಅಳತೆ ನೋಡ್ಕೊಳ್ಳೋಣ. ನೋಡಿ, ಇದು ಗುಂಡೆ ಪಟ್ಟಿದು ಗುಂಡೆ ಪಟ್ಟಿ ಕಡೆನೇ ತೊಗೋಬೇಕು. ನೋಡಿ ಕರೆಕ್ಟಾಗಿ ಇಟ್ಕೊಂಡು ಇಲ್ಲಿಂದ ನೋಡಿ ಈ ರೀತಿ ಒಂದು ಸ್ವಲ್ಪ ಎಳೆದು ತೊಗೊಂಡ್ರೆ ಹತ್ತು ಇಂಚ್ವರೆಗೆ ಬರ್ತಾ ಇದೆ ಇದು ಚೆಸ್ಟು. ಸೊ ಇದನ್ನು ಇಲ್ಲಿಗೆ ಹತ್ತು ಇಂಚಿಗೆ ಮಾರ್ಕ್ ಹಾಕೋತೀನಿ. ಹಾಗೆ ಆರ್ಮೋಲು ಕರೆಕ್ಟ್ ಬರತ್ತಾ ಇಲ್ವಾ ನೋಡೋಣ. ಇದು ಸಾರಿ ಚೆಸ್ಟ್ ನೋಡಿ ಬ ಕರೆಕ್ಟ್ ಇದೆ. ಇವಾಗ ಈ ಕಡೆದು ನೋಡೋಣ, ಆರ್ಮೋಲ್ ಕೂಡ ಕರೆಕ್ಟ್ ಆಗಿದೆ. ಈ ಕಡೆದು ನೋಡಿ ಆರ್ಮೋ ಸರಿ ಆರ್ಮೋಲ್ Cutting ಕರೆಕ್ಟ್ ಆಗಿದೆ, ಏನು ಎಕ್ಸ್ಟ್ರಾ ಪಾರ್ಟ್ ಬಂದಿಲ್ಲ. ಈ ಕಡೆದು ನೋಡೋಣ ಚೆಸ್ಟು, ಇಲ್ಲಿ ನೋಡ್ತಾ ಇರ್ಬೋದು ಎಂಟೂವರೆ ಇದೆ. ಎಷ್ಟು ಡಿಫ್ರೆನ್ಸ್ ನೋಡಿದ್ರ, ಆ ಕಡೆದು ಹತ್ತು ಇಂಚಿದೆ, ಬಟ್ ಈ ಕಡೆದು ಎಂಟೂವರೆ ಇಂಚಿದೆ. ನಮ್ಮದು ಮಾಡೋಕ್ಕೋದ್ರೆ ನಾವು ಈಗ ಚೆಸ್ಟು ನಾವು ಮಾಡ್ತೀವಲ್ವ ನಾಲ್ಕನೇ ಒಂದು ಭಾಗ ಈ ರೀತಿ ಈ ರೀತಿ ಮಾಡೋಕ್ಕೋದ್ರೆ ಇವರಿಗೆ ನಡೆಯೋದಿಲ್ಲ. ಓಕೆನಾ? ಇವ್ರದ್ದು ಯಾವ ರೀತಿ ಫಿಟ್ಟಿಂಗ್ ಇದೆ ಇದೇ ರೀತಿಯೇ ಸ್ಟಿಚ್ ಮಾಡಿಕೊಡ್ಬೇಕು ಅವ್ರಿಗೆ. ನಾವು ನಾಲ್ಕನೇ ಒಂದು ಭಾಗ ಮಾಡಿ ನಾವು ಸೀದಾ ಮಾಡಿ ಸ್ಟಿಚ್ ಮಾಡಿಕೊಡೋಕೆ ಹೋದರೆ ಅವ್ರಿಗೆ ನಡೆಯೋದಿಲ್ಲ. ಸೊ ಅವ್ರದ್ದು ಹೇಗಿದೆಯೋ ಅದೇ ರೀತಿಯೇ ಸ್ಟಿಚ್ ಮಾಡಿಕೊಡ್ಬೇಕು ಅಷ್ಟೇ, ಇನ್ನೇನು ಮಾಡೋಕ್ಕಾಗೋದಿಲ್ಲ. ಎಷ್ಟು ವೇರಿಯೇಷನ್ ಇದೆ ನೋಡಿ ಅದು. ನೋಡಿ ಇವಾಗ ಆರ್ಮೋಲ್ನ ಸ್ಟಿಚ್ ಮಾಡ್ಕೊತಾ ಇದ್ದೀನಿ. ಶೋಲ್ಡರಿಂದ ಮೊದಲು ಬ್ಯಾಕ್ ಸೈಡಿಂದ ಕ ಸ್ಟಿಚ್ ಮಾಡಿಕೊಂಡು ಇವಾಗ ಫ್ರಂಟ್ ಸೈಡಿಂದು. ನಾವು ಸೀದಾ ಮಾಡಿ ಹೊಲ್ದು ಕೊಡ್ತೀವಿ ಅಂದರೆ ಅವ್ರಿಗೆ ಪರ್ಫೆಕ್ಟ್ ಬರೋಲ್ಲ. ಯಾಕಂದರೆ ಈಗ ಅದನ್ನು ವೇರ್ ಮಾಡಿ ಮಾಡಿ ಅವ್ರಿಗೆ ಅಭ್ಯಾಸ ಬಿದ್ದಿರತ್ತೆ, ಒಂದು ಕಡೆ ಜಾಸ್ತಿ ಒಂದು ಕಡೆ ಕಡಿಮೆ. ನಾವು ಅದನ್ನು ಸರಿ ಸ್ಟಿಚ್ ಮಾಡ್ಕೊಡೋಕೆ ಹೋದರೆ ನಮಗೆ ಒಂದು ಹೆಸರಿಟ್ಬಿಡ್ತಾರೆ, ಈ ಬ್ಲೌಸೇ ಸರಿ ಹೊಲ್ದಿಲ್ಲ ಅಂತೆ. ಸೊ ಹಾಗಾಗಿ ಏನು ಮಾಡೋಕ್ಕಾಗೋದಿಲ್ಲ, ಅವ್ರಿಗೆ ಏನು ಅಳತೆ ಇದೋ ಹಾಗೇ ಸ್ಟಿಚ್ ಮಾಡಿಕೊಡ್ಬೇಕಾಗತ್ತೆ. ಇವಾಗ ನೋಡಿ ಇನ್ನೊಂದು ಸೈಡಿಂದು ಸ್ಲೀವ್ಸ್ನ ಸ್ಟಿಚ್ ಮಾಡ್ತಾಯಿದ್ದೀನಿ.
ನೀವು ಯಾರಾದರೂ ಅಜ್ಜಿ ಅಂದರೆ ಬ್ಲೌಸ್ನ ಹೊಲ್ದಿದ್ದೀರಾ? ನಿಮಗೂ ಈ ರೀತಿ ಕಿರಿಕಿರಿ ಎಲ್ಲ ಮಾಡ್ತಾರಾ? ಆ ಮಾಡೇ ಮಾಡ್ತಾರೆ ಖಂಡಿತ. ಹೇಳಿ ನೋಡೋಣ, ನೀವು ಕೂಡ ಕಮೆಂಟ್ ಬಾಕ್ಸಲ್ಲಿ ಹೇಳಿ ಆಯಿತಾ, ಈ ರೀತಿ ನಿಮಗೂ ಕಿರಿಕಿರಿ ಮಾಡ್ತಿದ್ರೆ. ಸೊ ನೋಡಿ, ಆರ್ಮುಲದು Stitching ಮಾಡಿದೆ. ಹಾಗೆ ನನ್ನ ಚಾನಲ್ನಲ್ಲಿ ಟೈಲರಿಂಗ್ ಬಗ್ಗೆ ಎಲ್ಲ Tips ಆ್ಯಂಡ್ ಟ್ರಿಕ್ಸು ವೀಡಿಯೋಸ್ಗಳು ಎಲ್ಲದರ ಬಗ್ಗೆ ಇರುತ್ತೆ. ನನ್ನ ಚಾನಲ್ನ ಹೊಸದಾಗಿ ಏನಾದರೂ ನೀವು ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ. ಇದರಿಂದ ನಾನು ಮಾಡುವಂಥ ಪ್ರತಿಯೊಂದು ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಂಡಿರಿ. ಹಾಗೆ ನೋಡಿ, ಇವಾಗ ಇದನ್ನು ಇದ್ರ ಸಾರಿ ಸೊಂಟದ ಅಳತೆನ ಮಾರ್ಕ್ ಹಾಕ್ಕೊತಾ ಇದ್ದೀನಿ. ಬ್ಯಾಕ್ ಸೈಡ್ ಮಾರ್ಕ್ ಹಾಕ್ಕೊಂಡೆ, ಇವಾಗ ಫ್ರಂಟ್ ಸೈಡು ಅದರದ್ದು ಅದಕ್ಕೆ ಅಳತೆ ತೊಗೋಬೇಕು. ಗುಂಡಿ ಪಟ್ಟಿ ಗುಂಡಿ ಪಟ್ಟಿಗೆ ತೊಗೋಬೇಕು, ಕಾಸು ಪಟ್ಟಿದು ಕಾಸು ಪಟ್ಟಿನೇ ತೊಗೋಬೇಕು. ಅದ್ರದ್ದು ಅದಕ್ಕೆ ಇದ್ರದ್ದು ಇದಕ್ಕೆ ಉಲ್ಟಾ ಪಲ್ಟಾ ಮಾಡೋಕ್ಕೆ ಹೋಗಬಾರ್ದು, ಓಕೆನಾ? ಇವಾಗ ನೋಡಿ, ಈ ರೀತಿ ಇಟ್ಟು ಕರೆಕ್ಟಾಗಿ ಸ್ಟಿಚ್ ಮಾಡ್ಕೊತಾ ಇದ್ದೀನಿ. ಅದು ಬ ಕೆಳಗಿನ ಬಟ್ಟೆ ಎಕ್ಸ್ಟ್ರಾ ಕಾಣ್ತಿದೆಯಲ್ವಾ, ಅದು ನಾನು ಅಟ್ಯಾಚ್ ಮಾಡ್ಕೊಂಡಿದ್ದು ಅಂದಾಜು ಮೇಲೆ ಮಾಡ್ಕೊಂಡಿದ್ದೆ. ಸೊ ಅದನ್ನು ಆಮೇಲೆ ಕಟ್ ಮಾಡಿ ತೆಗಿತೀನಿ, ಓಕೆನಾ? ಇವಾಗ ನೋಡಿ, ಸ್ಲೀವ್ಸ್ನ ಈ ರೀತಿ ಇಟ್ಟು ಕರೆಕ್ಟ್ ಎಲ್ಲಿಗೆ ಬರುತ್ತಂತ ಅಳತೆ ಹಾಕ್ಕೊಂಡೆ ನಾವು ಸ್ಟಿಚ್ ಮಾಡ್ಕೋಬೇಕಾಗತ್ತೆ. ನೋಡ್ತಾ ಇರ್ಬೋದು ಕೈ ಎಷ್ಟು ಸಣ್ಣ ಇದೆ ಅಂತ. ಇದನ್ನು ನಾವು ಈಗ ಅಂದಾಜು ಹೊಲಿಯೋಕೆ ಹೋದರೆ ಅವ್ರಿಗೆ ನಡೆಯೋದಿಲ್ಲ. ನಾವು ಯಾಕಂದರೆ ಒಂದು ಸ್ವಲ್ಪ ನೋಡಿ ಹೊಲಿದಿರ್ತೀವಿ, ನಮಗೆಲ್ಲ ಸರಿ ಹೋಗಿರುತ್ತೆ. ಬಟ್ ಅಜ್ಜಿ ಅಂದ್ರಿಗೆ ಕರೆಕ್ಟ್ ಆಗೋದಿಲ್ಲ. ಅದು ಒಂದು ಕಡೆ ಇದ್ದಂಥ ಬಾಡಿ ಅವ್ರಿಗೆ ಇನ್ನೊಂದು ಕಡೆ ಇರೋದಿಲ್ಲ. ಸೊ ಹಾಗಾಗಿ ಅವ್ರದ್ದು ಸ್ಲೀವ್ ಇಟ್ಟು ಪೂರ್ತಿ ಸ್ಲೀವ್ಸ್ನ ಮಾರ್ಕ್ ಹಾಕಿನೇ ನಾನು ಸ್ಟಿಚ್ ಮಾಡ್ಕೊತಾ ಇದ್ದೀನಿ. ಹಾಗೆ ನನ್ನ ಚಾನಲ್ನ ಹೊಸದಾಗಿ ನೋಡ್ತವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಒಂದು ವಿಡಿಯೋನ Usefull ಆಗೋರಿಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮಗೆ ಮತ್ಯಾವುದ್ರದ್ದು ವೀಡಿಯೋ ಬೇಕು ಅಂತಂದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಓಕೆನಾ? ಹಾಗೆ ಇದರಲ್ಲಿ ಏನಾದರೂ ಕನ್ಫ್ಯೂಷನ್ ಇದ್ದರೂ ಕೂಡ ನೀವು ಕೇಳ್ಕೊಬೋದು. ನೋಡಿ, ಇದಿಷ್ಟು ಬ್ಲೌಸು ರೆಡಿ ಆಯಿತು. ಸೊಂಟದ ಸುತ್ತಳತೆ ನೋಡೋಣ ಕರೆಕ್ಟ್ ಬಂದಿದೆ ಅಂತ. ಸೊ ಕರೆಕ್ಟ್ ಬಂದಿದೆ. ಇದರಲ್ಲಿ ನಾನು ಪೈಪಿಂಗ್ನ ತೋರಿಸ್ತಿಲ್ಲ, ಯಾಕಂದರೆ ಪೈಪಿಂಗ್ ತುಂಬ ವೀಡಿಯೋಸ್ಗಳಲ್ಲಿ ಮಾಡಿ ತೋರಿಸಿದ್ದೀನಿ ನಾನು. ಸೊ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೋಡಿ ಬ್ಲೌಸು ಯಾವ ರೀತಿ ಬಂತು ಅಂತ. ಈ ವಿಡಿಯೋ ಹೇಗನ್ನಿಸ್ತು ಹೇಗಿಲ್ಲ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Take care, bye.